ಒಬ್ಬ ಕಲಾವಿದನಾದಂಥವನ ಆಸೆಗಳು ಹೆಂಗಿರ್ತವೆ ಅಂತ. ಯಾಕಂದರೆ ಎಷ್ಟೋ ಜನ ನಾನು ಹಂಗಾಗಬೇಕು, ನಾನೇನೋ ಮಾಡಬೇಕು, ಮತ್ತೊಂದು ಮಗದೊಂದು ಆಗಬೇಕು. ಬಟ್ ನಿಮ್ಮ ಆಸೆಯನ್ನು ಕೇಳಿದಾಗ ಅಂದರೆ ಆ ಕಲಾದೇವತೆಗೆ ಆ ಸೇವೆ ಅನ್ನುವಂಥದ್ದು ಇದೆಯಲ್ಲ, ನಿಜಕ್ಕೂ ಒಂಥರ ಗ್ರೇಟ್ ಅಂತಲೇ ಹೇಳ್ಬೋದು ಸರ್. ಇನ್ನು ವಶಿಷ್ಠ ಸರ್ ಅಂತ ಅಂದರೆ ಆ ವಿಚಾರ ಅಂತ ಬಂದಾಗ ಸರ್, ಅಂದರೆ ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ನಾನು ನೋಡ್ದಂಗೆ ಅಂದರೆ ನಿರ್ಮಾಣದ ವಿಚಾರದಲ್ಲಿರ್ಬೋದು, ಆಮೇಲೆ ಕೆಲವೊಂದಿಷ್ಟು ಅಂದರೆ ಎಲ್ಲದಕ್ಕೂ ಈ ಒಂದು ವಿಚಾರಕ್ಕೆ ಅಂದರೆ ಸಿನಿಮಾ ರಂಗ ಮತ್ತು ಕಿರುತೆರೆ ವಿಚಾರ ಇರಬಹುದು, ಕೆಲವೊಂದಿಷ್ಟು ನೋವುಗಳಂತ ಅನ್ನುವಂಥದ್ದು ಇದೆಯಲ್ಲ ಸರ್. ಈಗ ಎಷ್ಟೋ ಜನ ಏನಂತಂದರೆ ನಾನು ಒಂದಿಷ್ಟು ನೋವಾಯಿತು ನನಗೆ, ಏನೋ ಒಂದಿಷ್ಟು ನನಗೆ ನಾ ಸೋಲನ್ನು ಕಂಡುಬಿಟ್ಟೆ ಅಂತ ಅಂದಾಗ ಜೀವನನೇ ಮುಗಿದೋಯ್ತು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇರುವಂಥದ್ದು. ಬಟ್ ಆ ವಿಚಾರ ನಿಮ್ಮ ಜೀವನದಲ್ಲಿ ಸೋಲನ್ನು ಅನುಭವಿಸಿದಾಗ ನೀವು ತೊಗೊಂಡಂತಹ ಧೈರ್ಯ ಇರ್ಬೋದು, ಯಾವ ರೀತಿ ಆಯಿತು ಅಂತ ಅದು?
ಸರ್, ನಾನು ಇಲ್ಲಿವರೆಗೂ 9 ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ.
ಹ್ಞೂ.
ಮೊದಲನೇ ಸಿನಿಮಾ 89-90ಲಿ ನಾನು ಡೈರೆಕ್ಟ್ ಮಾಡಿದ್ದು.
ಓಕೆ.
ಮಂಥನ ಅಂತ ಸಿನಿಮಾ.
ಹೌದು.
ಚಂದ್ರಶೇಖರ್ ಅಂತ ಅದರ ನಿರ್ಮಾಪಕರು. ನಾನು ಅದರಲ್ಲಿ ಎಲ್ಲ ಕ್ಯಾಸ್ಟಿಂಗ್ ಎಲ್ಲ ಆಯಿತು. ಒಬ್ಬರು ಹಿರಿಯ ಕಲಾವಿದ್ರ ಮನೆಗೆ ಹೋದ್ವಿ, ಹೋಗಿ ಅವರ ಜೊತೆ ಮಾತಾಡಿದ್ವಿ, ಅವರು ಒಪ್ಕೊಂಡ್ರು. ಅವರು ತಗೋತಿದ್ದಿದ್ದು ರೆಮ್ಯುನರೇಷನ್ಗೆ ಅರ್ಧ 50% ಒಪ್ಕೊಂಡ್ರು.
ಹ್ಞೂ
ಕತೆ ಕೇಳಿದ್ರು, ಕತೆ ಇಷ್ಟ ಆಯಿತು. ಅದು ಒಬ್ಬ ಇಂಜಿನಿಯರಿಂಗ್ ಗ್ರ್ಯಾಜುಯೇಟು ಅವನ ಸ್ನೇಹಿತರ ಒತ್ತಾಸೆಗೆ ಬಲಿಯಾಗಿ ಒಂದು ಕ್ಷಣ ಮೈಮರೆತು ಮನೆಯಲ್ಲಿ ಡ್ರಗ್ಸ್ ಸೇವನೆ ಮಾಡಿದ್ದಕ್ಕೆ ಅವನು ಅನುಭವಿಸುವ ವೇತನೆ ಯಾತನೆ ಇದರ ಸಿನಿಮಾ ಅದು.
ಹ್ಞೂ ಹ್ಞೂ
ಆಮೇಲೆ ಅವನು ಅದರಿಂದ ಹೇಗೆ ಹೊರಗೆ ಬರ್ತಾನೆ ಅನ್ನೋದನ್ನು ಸಮಾಜಕ್ಕೆ ಹೇಳುವಂತಹ ಕಥೆ ಅದು, ಮಂಥನ ಅಂತ. ಫಸ್ಟ್ ಡೇ ಶೂಟಿಂಗು, ಅವ್ರ ಮನೆಗೆ ಹೋಗಿ ಅಡ್ವಾನ್ಸ್ ಚೆಕ್ಕು ಎಲ್ಲ ಕೊಟ್ವಿ, ಅದೆಲ್ಲ ಆಯಿತು, fine, fantastic. First day shooting ಬೆಳಗ್ಗೆ 7 ಗಂಟೆಗೆ ಫಸ್ಟ್ ಶಾಟ್. RR ನಗರದಲ್ಲಿ ಒಂದು ಕಿಂಡರ್ ಗಾರ್ಡನ್ ಮುಂದೆ ಶೂಟಿಂಗು. ಅಂದರೆ ಮಗುನ ಕರ್ಕೊಂಬಂದು ತಂದೆ ಆದವನು ಕಿಂಡರ್ ಗಾರ್ಡನ್ಗೆ ಬಿಟ್ಟು ಅಲ್ಲಿಂದ ಮಗುನ ಟಾಟಾ ಹೇಳಿ ಸ್ಕೂಲ್ಗೆ, ಅಂದರೆ ಅವನ ಆಫೀಸ್ಗೆ ಹೋಗುವಂತಹ ಒಂದು ದೃಶ್ಯ.
ಹ್ಞೂ ಹ್ಞೂ
ಇದನ್ನು ಮಾಡಿದ್ವಿ. ಆ ಮುಖ್ಯ ಭೂಮಿಕೆಯಲ್ಲಿ ಮಾಡಬೇಕಾಗಿದ್ದಂತಹ ಕಲಾವಿದರಿದ್ರಲ್ಲ,
ಹ್ಞೂ
ಅವ್ರಿಗೆ ಏನಾಯಿತು ಗೊತ್ತಿಲ್ಲ ಸರ್. ನಮ್ಮ ಮ್ಯಾನೇಜರ್ ಏನು ಮಾಡಿದ್ರು, ಸಿನಿಮಾ ಮ್ಯಾನೇಜರು, ಸರ್ ನಾನು ಗಾಡಿ ಕಳಿಸ್ತೀನಿ ಅಂದರು. ಅವರು ಮಾರುತಿ ವ್ಯಾನ್ ಕಳಿಸಿದ್ರು ಅವ್ರ ಮನೆಗೆ.
ಹ್ಞೂ
ಮಾರುತಿ ವ್ಯಾನಲ್ಲಿ ಅವರು ಕೂತ್ಕೊಂಡ್ರು, ಮಲ್ಲೇಶ್ವರದಿಂದ ಬಂದರು. ವಿಜಯನಗರದಲ್ಲಿ ಬರ್ತಾ ಆ ಮಗು ಆ್ಯಕ್ಟ್ ಮಾಡಬೇಕಾಗಿದ್ದಿದ್ದು ನನ್ನ ಮಗುನೇ, ನನ್ನ ಮಗಳು, 1 ವರ್ಷದ ಮಗು ಅದು.
ಹ್ಞೂ ಓಕೆ.
ಸೊ ನನ್ನ ವೈಫ್ನ ಮತ್ತು ನನ್ನ ಮಗುನ ಅದೇ ಗಾಡಿ ಹೆಂಗಿದ್ರು Malleshwara RR Vijayanagara RR Nagar same route ಕರ್ಕೊಂಡ್ಬಿಡು ಅಂದೆ.
ಹ್ಞೂ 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 ಹ್ಞೂ
ಬಂದರು. ವಿಜಯನಗರದಲ್ಲಿ ನಮ್ಮ ಮನೆ ರೋಡ್ ಒಂಚೂರು ಮಿಸ್ ಆಗಿ ಒಂದು 4-5 ರೌಂಡ್ ಹೊಡೆದಿದ್ದಾರೆ.
ಓಕೆ.
ಅದು ಒಳಗಿದ್ದ ಕಲಾವಿದರಿಗೆ ಇರ್ಸು ಮುರ್ಸಾಗಿದೆ.
ಸರಿ, ನಮ್ಮ ಮನೆ ಸಿಕ್ತು, ಕೂಡಿಸ್ಕೊಂಡು ಹೊರಟ್ರೆ ನಿಮಿಷ ಎಲ್ಲ ಬಿಡಿ ಅಂದ್ರಂತೆ, ನಾಗರಬಾವಿಲ ಎಲ್ಲ ಬಿಡಿ ಅಂದ್ರಂತೆ, ಅಲ್ಲಿಗೆ ಹೋಗಬೇಕು ಅಂದ್ರಂತೆ. ಕಾರ್ ಅಲ್ಲಿಗೆ ತಿರುಗಿಸಿದ್ದಾರೆ. ಅವನ ಮ್ಯಾನೇಜರು ಕಾನ್ಸ್ಟೆಂಟ್ ಟಚ್ಚಲ್ಲಿದ್ದಾನೆ ಅವ್ರಿಗೆ, ಕಲಾವಿದರಿಗೆ, ಎಲ್ಲಿದೆ ಡ್ರೈವರ್ಗೆ, ಎಲ್ಲಿದೆಯಾ ಎಲ್ಲಿದೆಯಾ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಈ ಥರ ಎಲ್ಲೋ ಬಿಡು ಅಂತಂದರು, ಬಿಡ್ತಾ ಇದ್ದೀನಿ ಅಂತ ನಾವು ಇಳಿದು ಬಿಟ್ಟು ಹೊರ್ಟೋಗಿದ್ದಾರೆ ಮನೆಯೊಳಗೆ.
ಓಕೆ.
ನನ್ನ ಬದುಕಿನ ಮೊದಲ ಚಿತ್ರದ ನಿರ್ದೇಶನ ಇದು.
ಹ್ಞೂ
ಪ್ರೊಡ್ಯೂಸರ್ ಇದ್ದಾರೆ, ಕಲಾವಿದರಿದ್ದಾರೆ, ಕಂಪ್ಲೀಟ್ ಯೂನಿಟ್ಟು. ಅದಕ್ಕೆ ಮುಂಚೆ ಈ ಮಗು ಮತ್ತು ಆಕೆ ಇಲ್ಲದೆ ಇರುವ ಒಂದು ದೃಶ್ಯವನ್ನು ಶೂಟಿಂಗ್ ಮಾಡಿಬಿಟ್ಟಿದ್ದೆ ನಾನು.
ಹ್ಞೂ
ನೆಕ್ಸ್ಟ್ ಸೀನ್ ಇವ್ರು ಬಂದ ತಕ್ಷಣ ಕಾರಲ್ಲಿ ಕೂತ್ಕೋತಾರೆ, ಅಲ್ಲಿಂದ ಬರ್ತಾರೆ. ಕ್ಯಾಮ್ರಾನು ಇಟ್ಬಿಟ್ಟಿದ್ದೀನಿ ನಾನು, ಸ್ಕೂಲ್ ಮುಂದೆ ಕ್ಯಾಮ್ರಾನು ಇಟ್ಟು ಕಾಯ್ತಾ ಇದ್ದೀವಿ.
ಹ್ಞೂ.
ಅಲ್ಲಿಗೆ ಇಳಿದು ಹೋದರು. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಿಲ್ಲ. ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಸಂಪರ್ಕ ಮಾಡೋಕ್ಕೆ ಸಿಗ್ತಾ ಇಲ್ಲ ಅವರು.
ಅದು
ಕಾರ್ ಬಂತು, ನನ್ನ ಮಗು ಮತ್ತು ನನ್ನ ವೈಫ್ ಇಬ್ಬರು ಬಂದರು ಸೆಟ್ಗೆ. ಸರಿ, ನನಗೆ ಬೆಳಿಗ್ಗೆ 7:30 ಬೆವರ್ತಾ ಇದ್ದೀನಿ ನಾನು, ಲಿಟ್ರಲಿ ಒಂಥರ ನಡ್ಕ ನನಗೆ.
ಗೊತ್ತಾಗ್ತಿಲ್ಲ. ಹ್ಞೂ
ಸರ್, ಪ್ರೊಡ್ಯೂಸರಲ್ಲೇ ಇದ್ದಾರೆ, ನನ್ನ ಬದುಕಿನ ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದೀನಿ, ಕಲಾವಿದರೆಲ್ಲ ಇದ್ದಾರೆ, ಯೂನಿಟ್ನವ್ರು ಇದ್ದಾರೆ, ಏನಾಗುತ್ತೆ ಅಕ್ಕ? ಅವ್ರು ಬರಲ್ಲ, ಬರಲಿಲ್ಲ ಅವರು, ಆ ಕಲಾವಿದರು ಬರಲಿಲ್ಲ ಸೆಟ್ಗೆ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಎಲ್ಲಿ ಯಾರ ಮನೆಗೆ ಇಳಿದೋದ್ರೂ ಗೊತ್ತಿಲ್ಲ. ನಾನು ನಮ್ಮ ಪ್ರೊಡ್ಯೂಸರ್ಗೆ ಹೇಳಿದೆ, ಸರ್ ಅವ್ರು ನಾವು ಕರ್ಕೊಂಬರೋಣ ಬನ್ನಿ, ಅಲ್ಲೆಲ್ಲ ಇಳಿದ್ರಂತೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ನಾನು ಆ ಪ್ರೊಡ್ಯೂಸರ್ನ ಕೈ ಎತ್ತಿ ಮುಗಿತೀನಿ ಇವತ್ತು. ಅವ್ರು ಹೇಳಿದ್ರು, ಶ್ರೀನಾಥ್ ಅವರು ಬರಲ್ಲ, ಟೈಮ್ ವೇಸ್ಟ್ ಮಾಡೋದು ಬೇಡ, ಅವ್ರು ಇಲ್ಲದೆ ಇವತ್ತು ಏನೇನು ಶೂಟಿಂಗ್ ಮಾಡ್ಬೋದು ಮುಗಿಸ್ಕೊಳ್ಳಿ, ಸಾಯಂಕಾಲ ಹೋಗೋಣ ಅವ್ರ ಮನೆಗೆ. 3:30ವರೆಗೂ ಅವ್ರು ಇಲ್ಲದೆ ಇರೋ ಏನೇನು ಇಮ್ಮಿಡಿಯೇಟ್ ನನ್ನ ಅಸೋಸಿಯೇಟ್ಗೆ ಹೇಳಿ ಪ್ಲ್ಯಾನ್ ಮಾಡು ಅಂತ ಹೇಳಿ, ಎಲ್ಲ ಪ್ರೋಗ್ರಾಮ್ ಎಲ್ಲ ಒಂಚೂರು ಹಿಂದೆ ಮುಂದೆ ಆಯಿತು, ಪ್ಲ್ಯಾನ್ ಮಾಡಿದ್ವಿ, ಶೂಟಿಂಗ್ ಮಾಡಿದೆ.
ಹ್ಞೂ
ಮನಸ್ಸಿಲ್ಲದ ಮನಸ್ಸಿನಿಂದ ಶೂಟಿಂಗ್ ಮಾಡಿದೆ. ಏನಾಗಿದೆ ಅಂತ ಗೊತ್ತಿಲ್ಲ ಸರ್, ಅವ್ರು ನನ್ನ ಹತ್ರ ಏನೂ ಮಾತಾಡಿಲ್ಲ, ಸುಮ್ಮನೆ ಇಳಿದು ಹೊಟ್ಟೋದ್ರು.
ಹ್ಞೂ
3:30ಗೆ ಪ್ಯಾಕಪ್ ಮಾಡಿದೆ. ಪ್ಯಾಕಪ್ ಮಾಡಿ ನಾನು, ಆ ಪ್ರೊಡ್ಯೂಸರ್ ಅಲ್ಲೇ ಇದ್ದರು, ಇದಾಗಿರೋದಷ್ಟು ನೋಡಿದ್ದಾರೆ ಅವರು.
ಹ್ಞೂ
ಸೀದಾ ಅವ್ರ ಮನೆಗೆ ಹೋದ್ವಿ.
ಹ್ಞೂ.
ಅವ್ರ ಮನೆಗೆ ಹೋಗಿ ಕೇಳಿದ್ರೆ ನಾನು ಮಾಡಲ್ಲ ಅಂದ್ಬಿಟ್ರು.
ಓಕೆ.
ನಾನು ಯಾಕೆ ಮಾಡಲ್ಲ ಸಿನಿಮಾಲಿ ಅಂದರು.
ಹ್ಞೂ.
ಕಾರಣ ಏನೂ ಗೊತ್ತಿಲ್ಲ,
ಹೇಳಿಲ್ಲ.
ಹೇಳಲಿಲ್ಲ ಅವರು. ಅವ್ರ ತಾಯಿ ಇದ್ದರು, ಅವ್ರ ತಾಯಿ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ, ದಯವಿಟ್ಟು ನನ್ನ ಕೆರಿಯರೇ ಪ್ರಾಬ್ಲಮ್ ಆಗ್ಬಿಡುತ್ತೆ, ಮಾಡಬೇಡಿ ಹಂಗೆ ಹೇಳಿ ಅವ್ರಿಗೆ ಒಂಚೂರು, ನಾನೇನು ಹೇಳಲ್ಲ ಅವ್ರ ಪ್ರೊಫೆಷನ್ ಬಗ್ಗೆ, ನೀವು ಉಂಟು ಅವರು ಉಂಟು ಅಂದರು. ಸತ್ಯ ಕೂಡ ಇರ್ಬೋದೇನೋ.
ಹ್ಞೂ
ಅವ್ರನ್ನ ಎಷ್ಟೆಷ್ಟೋ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ ಸರ್, ಕನ್ವಿನ್ಸ್ ಆಗಲಿಲ್ಲ ಅವರು.
ಹ್ಞೂ
ನಾನು ಮಾಡಲ್ಲ. ನಾವು ನಮ್ಮ ಪ್ರೊಡ್ಯೂಸರ್ ಅಡ್ವಾನ್ಸ್ ಕೊಟ್ಟಿದ್ದು ಚೆಕ್ಕು, ಅದನ್ನು ವಾಪಸ್ ಕೊಟ್ಬಿಟ್ರು. ಬ್ಯಾಂಕಿಗೆ ಕೂಡ ಹಾಕಿರಲಿಲ್ಲ ಅವರು.
ಹ್ಞೂ
ಅವ್ರ ಉದ್ದೇಶ ಏನಿತ್ತು ಗೊತ್ತಿಲ್ಲ.
ಹ್ಞೂ
ನಾವು ಅಡ್ವಾನ್ಸ್ ಚೆಕ್ ಕೊಟ್ಟು ಒಂದು ತಿಂಗಳಾಗಿತ್ತು, ಇನ್ನೂ ಅಕೌಂಟಿಂದ ಅಂದರೆ ಅವ್ರ ಅಕೌಂಟ್ಗೆ ಹಾಕ್ಕೊಂಡಿರಲಿಲ್ಲ.
ಹ್ಞೂ
ಉದ್ದೇಶ ಏನಿತ್ತು ಗೊತ್ತಿಲ್ಲ ನನಗೆ. ಚೆಕ್ ವಾಪಸ್ ಕೊಟ್ಟರು. ಎಂತಹ ಸೋಲು ಸರ್ ಇದು,
ಹ್ಞೂ. ನಿಜ.
ಎಂತಹ ಸೋಲು, ಎಂತಹ ಹೊಡೆತ ಇದು.
ನನಗೊಂದು ಮಾತು ಹೇಳಿದ್ರು ಅವರು, ನಾನೇನು ಪ್ರೆಸ್ ಮೀಟ್ ಮಾಡಲ್ಲ ಬಿಡಿ ಅಂದರು. ಪ್ರೆಸ್ ಮೀಟ್ ಮಾಡೋ ಅಲ್ಲಿವರೆಗೂ ನಾನು ತಾಳ್ಮೆಯಿಂದ ಇದ್ದೆ. ಆಮೇಲೆ ನಾನೊಂದು ಮಾತು ಹೇಳಿದೆ, ಪ್ರೆಸ್ ಮೀಟ್ ಮಾಡಬೇಕಾಗಿರೋರು ನೀವಲ್ಲ, ನಾನು. ಸಿನಿಮಾ ಒಪ್ಕೊಂಡು ಅಡ್ವಾನ್ಸ್ ಚೆಕ್ ಇಸ್ಕೊಂಡು ಇವತ್ತು ಅದನ್ನು ವಾಪಸ್ ಕೊಡ್ತಾಯಿದ್ದೀರಾ, ನಾನು ಮಾಡ್ಬೇಕು ಪ್ರೆಸ್ ಮೀಟು, ನೀವಲ್ಲ.
ಹ್ಞೂ ಹ್ಞೂ
ನಾನು ಅವ್ರನ್ನ ಲಿಟ್ರಲಿ ಅವ್ರ ಕಾಲಿಡಿಯೋದೊಂದು ಬಾಕಿ ನಾನು. ಆಮೇಲೆ ನಮ್ಮ ಪ್ರೊಡ್ಯೂಸರ್ ನನ್ನ ಪರಿಸ್ಥಿತಿ ನೋಡಿ ಹೇಳಿದ್ರು, ರೀ ಬನ್ನಿರಿ, ಯಾಕೆ ತಲೆ ಕೆಡಿಸ್ಕೊತೀರಾ, ಊರಿಗೆಲ್ಲ ಒಬ್ಬರೇನಾ ಪದ್ಮಾವತಿ, ಬನ್ನಿ ಬೇರೆಯವ್ರು ಮಾಡ್ಸೋಣ ಅಂತ.
ಹ್ಞೂ ಹ್ಞೂ
ಅಲ್ಲಿಂದ ಎದ್ದು ಬಂದ್ವಿ ಆಚೆ. ನಾಳೆ ಶೂಟಿಂಗ್ ಮಾಡಲೇಬೇಕು, ಏನು ಮಾಡ್ತೀರಾ? ಬೇರೆ ಇನ್ನೊಬ್ಬ ಕಲಾವಿದ್ರಿಗೆ ಫೋನ್ ಮಾಡಿದೆ, ಕತೆ ಹೇಳಿದೆ. ಅವರು ನನಗೆ 15 ನಿಮಿಷ ಟೈಮ್ ಕೊಡಿ, ನಾನು ವಾಪಸ್ ಹೇಳ್ತೀನಿ ನಿಮಗೆ ಅಂದರು. ಅಂದರೆ ಎಸ್ ಆರ್ ನೋ ಅಂತ ಹೇಳ್ತೀನಿ.
ಹೇಳೋಕ್ಕೆ. ಹ್ಞೂ.
ಇವತ್ತವರೆಗೂ ಫೋನ್ ಮಾಡಿಲ್ಲ, ಈ ಕ್ಷಣದವರೆಗೂ ಫೋನ್ ಮಾಡಿಲ್ಲ ಅವಾಗಿಂದ.
ಹೌದಾ ಸರ್? ಹ್ಞೂ
ಓಕೆ, ಅದಾದ ಮೇಲೆ ಇನ್ನೊಬ್ರು ಕಲಾವಿದ್ರಿಗೆ ಫೋನ್ ಮಾಡಿದೆ. ಅವರು ಅಯ್ಯೋ ಇಲ್ಲ ಕಣೋ, ನಾನು ಬೇರೆ ಸಿನಿಮಾ ಮಾಡ್ತಾಯಿದ್ದೀನಿ, ಬೇರೆಯವ್ರದ್ದು ಇದೇ ಡೇಟ್ಸಲ್ಲಿ ಕಷ್ಟ ಆಗತ್ತೆ, ದಯವಿಟ್ಟು ಕ್ಷಮಿಸಿದ್ರು.
ಹ್ಞೂ ಹ್ಞೂ
ಇಬ್ಬರನ್ನ ಟ್ರೈ ಮಾಡೋದು, ದೊಡ್ಡ ದೊಡ್ಡವ್ರನ್ನ. ಇನ್ನೊಬ್ಬರು ಮೂರನೇವ್ರನ್ನ ನಾನು ಸಂಪರ್ಕ ಮಾಡಿ ಕತೆ ಹೇಳಿದೆ, ಹೀಗಾಗಿದೆ ಅಂತಲೂ ಹೇಳ್ಬಿಟ್ಟೆ ಅವ್ರಿಗೆ. ಈ ಥರ ಒಬ್ಬರನ್ನ ಸಂಪರ್ಕ ಮಾಡಿದ್ವಿ, ಅಡ್ವಾನ್ಸ್ ಕೊಟ್ಟಿದ್ವಿ, ಅವ್ರು ವಾಪಸ್ ಇಸ್ಕೊಂಡ್ರು, ವಾಪಸ್ ಕೊಟ್ಬಿಟ್ರು, ಮಾಡಲ್ಲ ಅಂದರು, ಕಾರಣ ಗೊತ್ತಿಲ್ಲ, ಎಲ್ಲ ಇದ್ದಿದ್ದು ಏನೇನಾಗಿತ್ತೋ ಅಷ್ಟು ಹೇಳ್ಬಿಟ್ಟೆ ಅವ್ರಿಗೆ.
ಹ್ಞೂ ಎಲ್ಲವೂ
ಒಂದೇ ಮಾತು ಹೇಳಿದ್ರು, ನಾಳೆ ಎಲ್ಲಿಗೆ ಬರಬೇಕು,
ಹ್ಞೂ.
ಎಷ್ಟು ದಿವಸ ಡೇಟ್ ಬೇಕು. ಇವತ್ತು ಅದ್ಭುತವಾದ ಕಲಾವಿದರವರು, ಬಹಳ ಪ್ರೀತಿಯಿಂದ ನಾನು ಅವ್ರಿಗೆ, ಅಂದರೆ ನನಗೆ ತುಂಬ ಹತ್ತಿರದಲ್ಲಿರುವಂತಹ ಒಬ್ಬ ಕಲಾವಿದರು. ಎಲ್ಲಿಗೆ ಬರಬೇಕು, ಎಷ್ಟು ದಿವಸ ಡೇಟ್ ಬೇಕು, ಪೇಮೆಂಟ್ ಆಮೇಲೆ ಮಾತಾಡೋಣ, ಫಸ್ಟ್ ನಾಳೆ ನೀನು ಕೆಲಸ ಮುಗಿಸ್ಕೊ. ಬಂದರು ಸರ್, ಇವ್ರು ಬಂದು ಆ್ಯಕ್ಟ್ ಮಾಡಿದ್ರು. ಅವರು ಮಾಡಬೇಕಾಗಿತ್ತು ಈ ಶಾರ್ಟ್ನ ಅವ್ರು ಮಾಡಿದ್ರೆ ಇಷ್ಟು ಚೆನ್ನಾಗಿ ಮಾಡಿರೋರು ಅನ್ನುವ ಒಂದೇ ಒಂದು ಫೀಲಿಂಗ್ ಕೂಡ ಬರದೇ ಇರೋ ಥರ ಮಾಡಿದ್ರು.
ಓ.
ಅದ್ಭುತವಾಗಿ ಮಾಡಿದ್ರು, ಏನೂ ಪ್ರಾಬ್ಲಮ್ ಇಲ್ಲ. 6 ದಿನನೋ 7 ದಿನನೋ ಡೇಟ್ ಇತ್ತು, ಮಾಡಿದ್ರು. ಅವ್ರ ಹತ್ರ ಏನು ಪೇಮೆಂಟ್ ಮಾತಾಡಿದ್ವಿ ಅದ್ರಲ್ಲಿ 50% ಇಸ್ಕೊಂಡ್ರು.
ಹ್ಞೂ.
ಇಂತಹ ನೋವನ್ನು, ಇಂತಹ ಸೋಲು, ಇದು ಲಿಟ್ರಲಿ ಸೋಲೆ.
ಹೌದು ಹೌದು.
ಫಸ್ಟ್ ಡೇ ಶೂಟಿಂಗ್ ಅವ್ರು ಬರಲಿಲ್ಲ ಅಂತಂದರೆ ಒಬ್ಬ ನಿರ್ದೇಶಕನಾಗಿ ನನ್ನ ಸೋಲೆ ಅದು.
ಹ್ಞೂ. ಕರೆಕ್ಟ್.
ಆದರೆ ನನ್ನ ಪ್ರೊಡ್ಯೂಸರ್ನ ಜೊತೆ ನಿಂತಿದ್ರಿಂದ I could overcome that. ಮಾಡಿ ಸಿನಿಮಾ ಮುಗಿಸ್ದೆ. ಸಿನಿಮಾ ಮುಗಿಸು ಹಲವಾರು ಕಾಂಪಿಟೇಷನ್ಗಳಿಗೆಲ್ಲ ಹೋಯಿತು, ತುಂಬ ಚೆನ್ನಾಗಾಯಿತು. ದಿಲೀಪ್ ರಾಜ್ ಅದರಲ್ಲಿ ಹೀರೋ ಮಾಡಿದ್ರು. ಸೊ ತುಂಬ ಚೆನ್ನಾಗಾಯಿತು ಸಿನಿಮಾ. ಆಮೇಲೆ ತುಂಬ ಚೆನ್ನಾಗಾಯಿತು.
ಹ್ಞೂ ಹ್ಞೂ ಹ್ಞೂ.
ಸೊ ಅಂದರೆ ಸೋಲು ಪ್ರತಿಯೊಬ್ಬನ ಜೀವನದಲ್ಲೂ ಪ್ರತಿಯೊಂದು ಹಂತದಲ್ಲೂ ಆಗತ್ತೆ. ಆದರೆ ಅದನ್ನು ನಾವು ಯಾವ ರೀತಿ ಆ ಕ್ಷಣಕ್ಕೆ ಸಂಭಾಳಿಸ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಹತಾಶರಾಗ್ಬಿಟ್ರೆ, ಸೋಲು ಒಪ್ಕೊಂಬಿಟ್ರೆ ಕೆರಿಯರ್ ಎಂಡ್ ಆಗ್ಬಿಡುತ್ತೆ. ಅದು ಮೀರಿ ಏನೋ ಒಂದು ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಮಾಡೋ ಶಕ್ತಿನ ಭಗವಂತ ಕೊಡಬೇಕು.
ರೈಟ್.
ಕೊಟ್ಟಾಗ ಖಂಡಿತವಾಗ್ಲೂ ನಾವು ಸಾಧಿಸೋದಕ್ಕೆ ಸಾಧ್ಯ ಇದೆ.